Love you darlings, ನಾನು ನಿಮ್ಮ ಸ್ನೇಹಜೀವಿ ಗಿರೀಶ್. ನಿಮಗೆ ಗೊತ್ತಿರೋ ಹಾಗೆ ನೀವು ಚಿನ್ನದ ಅಂಗಡಿಗೆ ಹೋದಾಗ ಚಿನ್ನ ಮತ್ತು ಬೆಳ್ಳಿನ ಒಂದು ಪಿಂಕ್ ಕಲರ್ ಪೇಪರಲ್ಲಿ ಹಾಕೊಡ್ತಾರೆ. ಇದು ಯಾಕೆ ಅಂತ ನಿಮ್ಗೆ ಏನಾದ್ರು ಗೊತ್ತಾ? ಇದು ಇವತ್ತಿನ ಪದ್ಧತಿ ಅಲ್ಲ, ಇದು ಸುಮಾರು ವರ್ಷದ ಹಳೆ ಪದ್ಧತಿ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಯಾಕೆ ಅಂತ ಕೇಳ್ತೀರಾ? ಎರಡು ವಿಷಯಗಳಿದೆ, ಸೈಕಾಲಜಿಕಲ್ ಮತ್ತೆ ಮಾರ್ಕೆಟಿಂಗ್ ಸ್ಟ್ರಾಟಜಿ. ಒಂದು ಪೇಪರಲ್ಲಿ ಹಾಕೊಡೋದ್ರಿಂದ ಡಸ್ಟ್ ಮತ್ತೆ ಸ್ಕ್ರಾಚ್ನ ಅವಾಯ್ಡ್ ಮಾಡ್ಬೋದು. ಇನ್ನೊಂದು, ಆ ಯೂಸ್ ಮಾಡುವಂಥ ಪಿಂಕ್ ಕಲರ್ ಪೇಪರ್ ಬಂದು ನಾರ್ಮಲ್ ಪೇಪರ್ ಆಗಿರಲ್ಲ, ಮೆಟಾಲಿಕ್ ಶೈನಿಂಗ್ ಪೇಪರ್ ಆಗಿರುತ್ತೆ. ಆ ಒಂದು ಪೇಪರ್ ಮೇಲೆ ನೀವು ಚಿನ್ನ ಮತ್ತೆ ಬೆಳ್ಳಿ ಇಟ್ಟಾಗ ಚಿನ್ನ ಮತ್ತೆ ಬೆಳ್ಳಿ ಫಳಫಳ ಅಂತ ಹೊಳೆಯಕ್ಕೆ ಸ್ಟಾರ್ಟ್ ಮಾಡುತ್ತೆ. ಇದರಿಂದ ಬರೋಂಥ ಕಸ್ಟಮರ್ಗಳಿಗೆ ಬೆಸ್ಟ್ ಇಂಪ್ರೆಷನ್ ಸಿಗುತ್ತೆ. ಆ ಒಂದು ಇಂಪ್ರೆಷನ್ ಇಂದ ಆ ಕಸ್ಟಮರು ಪದೇ ಪದೇ ಬರೋ ಅಂತ ಎಲ್ಲ ಸಾಧ್ಯತೆಗಳಿರುತ್ತೆ. ಅಂದ್ರೆ ಇದನ್ನ ಮಾರ್ಕೆಟಿಂಗ್ ಸ್ಟ್ರಾಟಜಿ ಅಂತಾನೆ ಹೇಳ್ತಾರೆ. ಈ ವಿಷಯ ನಿಮ್ಗೇನಾದ್ರು ಗೊತ್ತಿತ್ತಾ? ಗೊತ್ತಿತ್ತು ಅಂದ್ರೆ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ನೀವು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ಇಂತಿ ನಿಮ್ಮ ಗಿರೀಶ್.